ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಗೋಪಾಲಗೌಡ ಆಸ್ಪತ್ರೆ ಸಹಯೋಗದಲ್ಲಿ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮೈಸೂರಿನ ಟೌನ್ ಹಾಲ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಕೆ ಹರೀಶ್ ಗೌಡರವರು ಸ್ವತಃ ತಾವೇ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಶಿಬಿರದಲ್ಲಿ ಭಾಗಿಯಾದರು. ಈ ವೇಳೆ ಗೋಪಾಲಗೌಡ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಸುಶ್ರುತ್ ಗೌಡ, ಪಾಲಿಕೆಯ ಸಿಬ್ಬಂದಿ, ಗೋಪಾಲಗೌಡ ಆಸ್ಪತ್ರೆಯ ಸಿಬ್ಬಂದಿ ಭಾಗಿಯಾಗಿದ್ದರು. ಶಿಬಿರದಲ್ಲಿ ಮಾತನಾಡಿದ ಸುಶ್ರುತ್ ಗೌಡ, ನಮ್ಮ ನಗರದ ಸ್ವಚ್ಛತೆಗೆ ಪೌರಕಾರ್ಮಿಕರು ಪ್ರತಿನಿತ್ಯ ಶ್ರಮಿಸುತ್ತಾರೆ. ನಗರ ಸ್ವಚ್ಛವಿಡುವ ಪೌರಕಾರ್ಮಿಕರ ಆರೋಗ್ಯ ರಕ್ಷಣೆ ನಮ್ಮ ಹೊಣೆ. ಪ್ರತಿನಿತ್ಯ ದೂರವಾಣಿ ಮೂಲಕ ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆಯುತ್ತೇವೆ. ಸರ್ಕಾರಗಳು ಕೂಡ ಪೌರಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸಬೇಕು ಅಂತ ಮನವಿ ಮಾಡಿದರು.
ಏನು ಅವಶ್ಯಕತೆ ಇತ್ತು, ಯಾರು ಈ ಸಮಾಜಕ್ಕೆ ಕೆಲಸವನ್ನು ಮುಡಿಪಾಗಿಟ್ಟು ಈ ನಗರದ ಮತ್ತು ಇದನ್ನು ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ ಅಂತ ಪೌರ ಕಾರ್ಮಿಕ ಮೇಲೆ ನಾವು ಅವ್ರ ಜೊತೆನೇ ಇದ್ವಿ. 35 40 ವರ್ಷದಿಂದ ನಾವು ಡಾಕ್ಟರ್ ಸುಶ್ರುತ್ ಅವರು ಮತ್ತು ಸಂತೃಪ್ತ ಅವರು ಇಬ್ಬರು ಡಾಕ್ಟರ್ಗಳು. ಇವತ್ತು ಸುಶ್ರುತ್ ಅವರು ಈ ಒಂದು ಒಳ್ಳೆಯ ಕಾರ್ಯವನ್ನು ಮೈಸೂರು ನಗರಕ್ಕೆ ಈಗಾಗಲೇ ಹಲವಾರು ಸಮಾಜದ ಮೈಸೂರು ನಗರಕ್ಕೆ ಗೆದ್ದ ಒಳ್ಳೆಯ ಕೆಲಸ.
ಬೆಳಗ್ಗೆ ಹೋಗಿ ಬೆಳಗ್ಗೆ ಕ್ಲೀನ್ ಮಾಡ್ಸಿದ್ದೀನೆಲ್ಲ.
ಕಾರ್ಪೊರೇಷನ್ ಅವ್ರಿಗೆ ಮತ್ತೆ ಹಾಸ್ಪಿಟಲ್ ಅವ್ರಿಗೆ ಎಲ್ರಿಗೂ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತ ಅವ್ರನ್ನು ಮತ್ತೆ ಡಾಕ್ಟರ್ ಹರ್ಷ ಅವರು ಎಲ್ಲರನ್ನು ಸೇರಿ, ಮತ್ತೆ ನಮ್ಮ ಪ್ರತಿಭಾ ಮೇಡಮ್ ಅವರು, ನಮ್ಮ ಬೃಂದಾ ಮೇಡಮ್ ಅವರು ಡಾಕ್ಟ್ರು, ನಮ್ಮ ಮೈತ್ರಿ ಅವರು ಎಲ್ಲರೂ ಇವತ್ತು ನಮ್ಮ ಶಫಿ ಅಣ್ಣ.
ಇದ್ದಿಲ್ಲ ಕಣ.
ಅವ್ರು ಹೊಂಟೋಗ್ಬಿಟ್ಟಿದ್ರೆ ತಿರ್ಗಾ ಬಂದು ಸಿಗಿತೀರ ಅವಾಗ.
ಹಾ.
ಈ ಒಂದು ಕಾರ್ಯಕ್ರಮ ತಾರ್ ಪ್ರಾಜೆಕ್ಟ್ ಅಡಿ ನಮ್ಮ ಪೌರ ಕಾರ್ಮಿಕರಿಗೆ ಫ್ರೀ ಉಚಿತ ಹೆಲ್ತ್ ಚೆಕಪ್ ಮಾಡಿದ್ದೀವಿ. ಇದು ಆಲ್ಮೋಸ್ಟ್ ನಾವೊಂದು 50 ಕ್ಯಾಂಪ್ಗಿಂತ ಜಾಸ್ತಿ ಮಾಡಿದ್ದೀವಿ ಮತ್ತು 10,000 ಜನಕ್ಕಿಂತ ಜಾಸ್ತಿ ನಾವು ಒಂದು ಜನಗಳನ್ನ ನೋಡಿ ಫ್ರೀಯಾಗಿ ಸೇವೆ ಸಲ್ಲಿಸಿದ್ವಿ. ಇದು ಮೇಯ್ನ್ಲಿ ಗ್ರಾಮಾಂತರ ಜನಗಳಿಗೆ ಮತ್ತು ಆರ್ಥಿಕ ಪರಿಸ್ಥಿತಿ ದುಸ್ಥಿತಿಲಿರುವಂಥ ಜನಗಳಿಗೆ ಮಾತ್ರ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರಿಗೆ ಇದು ಭಾಳ ಅವಶ್ಯಕ, ಅತ್ಯವಶ್ಯಕ ಮತ್ತು ಅವರ ಹೆಲ್ತ್ ಭಾಳ ಇಂಪಾರ್ಟೆಂಟು. ಪೌರ ಕಾರ್ಮಿಕರು ನಮ್ಮ ಒಂದು ಸ್ವಚ್ಛತೆ ಮತ್ತು ನಮ್ಮ ಮೈಸೂರಿನ ಒಂದು ಆರೋಗ್ಯನ ಕಾಪಾಡ್ತಿರೋದೇ ಅವರು. ಅವರಿಗಿದು ಒಂದು ಅಳಿಲ್ ಸೇವೆ ಅಂತ ಹೇಳ್ಬೋದು. ಮತ್ತು ನಾನು ಮತ್ತು ಹರೀಶ್ ಗೌಡ್ರು ಅವರು ಇಬ್ಬರು ಸೇರಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಅವರು ಏನಿದ್ದಾರೆ ಅವ್ರು ಕಂಪ್ಲೀಟ್ ಇದಕ್ಕೆ ಸಹಕಾರದೊಂದಿಗೆ ಇದನ್ನು ಮಾಡ್ತಾ ಇದ್ದೀವಿ. ಅವ್ರು ಇಲ್ಲದೇ ಇದ್ರೆ ಇಷ್ಟು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಆಗಕ್ಕಾಗ್ತಾ ಇರಲಿಲ್ಲ. ಇದೇ ಥರ ನಮ್ಮ ಮುಂದೆನೂ ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್ ಮಾಡಿಕೊಂಡು ಜನಗಳಿಗೆ ಮತ್ತು ಆರ್ಥಿಕ ದುಸ್ಥಿತಿಲಿರೋ ಜನಗಳಿಗೆ ಮತ್ತು ರಿಯಲಿ ಅವಶ್ಯಕತೆ ಇರೋ ಸಮಾಜದಲ್ಲಿ ಭಾಳ ಕೆಳಮಟ್ಟದಲ್ಲಿರೋ ಜನಗಳಿಗೆ ನಾವು ಒಂದು ಫ್ರೀ ಆರೋಗ್ಯ ತಪಾಸಣೆ ಮಾಡಿ ಅವರ ಆರೋಗ್ಯ ಕಾಪಾಡೋದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅಂತ ನಾವು ಪಾಲಿಸ್ತೀವಿ. ಇದು ಆಗಿದ್ದು ಸಾಧ್ಯ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ನಾವು ನುಡಿದಂತೆ ನಡೆಯುವೆ. ಈ ಜಗನ್ಮೋಹನ್ ಪ್ಯಾಲೇಸಲ್ಲಿ ಅಲ್ಲಿ ಒಂದು ಪೌರ ಕಾರ್ಮಿಕರಿಗೆ ನಾವು ಸನ್ಮಾನ ಮಾಡಿದಾಗ ನಾವು ಪ್ರಾಮಿಸ್ ಮಾಡಿದ್ವಿ, ನಾವು ಇದನ್ನ ಮಾಡೇ ಮಾಡ್ತೀವಿ ಅಂತ. ಇದು ಬರೀ ಇವತ್ತು ಒಂದು ದಿವಸದ ಕಾರ್ಯಕ್ರಮ ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಯಶಸ್ವಿಯಾಗಿ ಇನ್ನೂ ಮುಂದುವರಿಯುತ್ತೆ. ಇಡೀ ಒಂದು ವರ್ಷ ಪೂರ್ತಿ ಇವ್ರನ್ನ ಫಾಲೋ ಅಪ್ ಮಾಡ್ತೀವಿ ಮತ್ತು ಯಾವುದೇ ಥರ ತೊಂದರೆ ಇದ್ದರೆ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಒಂದು ಆಶ್ವಾಸನೆ ಇವತ್ತು ನಾನು ಕೊಡೋಕೆ ಇಷ್ಟಪಡ್ತೀನಿ.